ರಾಜ್ಯದಲ್ಲಿ ಈಗಾಗಲೇ ಚುನಾವಣೆಯ ಕಾವು ಏರ್ತಾ ಇದೆ. ಏನು ಬಿಸಿಲು, ಬರಗಾಲ, ಇತಿಹಾಸದಲ್ಲೇ ಇರದೇ ಇರ್ತಕ್ಕಂಥ ಬರಗಾಲ ಇವತ್ತು ರಾಜ್ಯದಲ್ಲಿ ಬಂದಿದೆ. ಈ ಸಂದರ್ಭದಲ್ಲಿ ಚುನಾವಣೆ, ದೇಶದಲ್ಲಿ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ದೇಶದ ದಿಕ್ಕನ್ನೇ ಬದಲಾಯಿಸುವಂತ ಚುನಾವಣೆ. ಒಂದು ಕಡೆ ಕೇಂದ್ರದಲ್ಲಿ ಏನು ಅಧಿಕಾರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ತನ್ನದೇ ಆದಂತ ಒಂದು ಅಜೆಂಡಾವನ್ನ ಇಟ್ಕೊಂಡಿದ್ದಾರೆ. ಒಂದು ರೀತಿಯಲ್ಲಿ ಅವರ ಮುಖಂಡರುಗಳು ಆಡ್ತಕ್ಕಂತ ಮಾತುಗಳನ್ನ ಪ್ರಧಾನಮಂತ್ರಿಗಳು ಮತ್ತು ರಾಷ್ಟ್ರದ ಬೇರೆ ಬೇರೆ ಮಂತ್ರಿಗಳು ಮಾತನಾಡೋದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ರೆ ಮತ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳ ಬಗ್ಗೆ ನಾನು ಟೀಕೆ ಟಿಪ್ಪಣಿ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಒಂದೇ ಮಾತು, ಅವರು ನಮ್ಮೂರಿನವರಲ್ಲ, ಈ ಕ್ಷೇತ್ರದವರಲ್ಲ, ಹೊರಗಿನವರು. ಭಾರತೀಯ ಜನತಾ ಪಾರ್ಟಿಗೆ tumakuru ಲೋಕಸಭೆಯಲ್ಲಿ ಕ್ಷೇತ್ರದಲ್ಲಿ ಒಬ್ಬ ಅಭ್ಯರ್ಥಿಯನ್ನ, ಸ್ಥಳೀಯ ಅಭ್ಯರ್ಥಿಯನ್ನ ಹಾಕೋದಕ್ಕಾಗ್ಲಿಲ್ಲ. ಹೊರಗಿನಿಂದ ತೆಗೆದುಕೊಂಡು ಬಂದು ಅವರು ಹಾಕಿದ್ದಾರೆ. ಸಾಮಾನ್ಯವಾಗಿ ಹೊರಗಡೆಯಿಂದ ಬಂದವರಿಗೆ ಅಷ್ಟೊಂದು ಆಸಕ್ತಿ ಈ ಕ್ಷೇತ್ರದ ಮೇಲೆ ಇರೋದಿಲ್ಲ. ಗೆದ್ರೆ ಒಂದು, ಗೆದ್ದಿದೆ ಇದ್ರೆ ಒಂದು. ಅದನ್ನ ನಾವು ಇದನ್ನ ಗಮನಿಸಿದ್ದೇವೆ. ಹಾಗಾಗಿ ನಮಗೆ ನಮ್ಮ ಗೌಡರು ನಮಗೆ ಕೆಲಸ ಮಾಡಿಕೊಡ್ತಾರೆ, ಕೈ ಸಿಗ್ತಾರೆ, ಅವರು ನಮ್ಮ ಕೆಲಸಗಳನ್ನ ಮಾಡ್ತಾರೆ ಅಂತ ವಿಶ್ವಾಸ ನಮಗೆ ಇರ್ತಕ್ಕಂಥ ಮತ್ತು ಅನೇಕ ಕೆಲಸಗಳನ್ನ ಮಾಡ್ತಾರೆ ಅಂತ ವಿಶ್ವಾಸ ನಮಗೆ ಇರ್ತಕ್ಕಂಥ ಮತ್ತು ಅನೇಕ ವಿಚಾರಗಳನ್ನ, ಪ್ರಾಥಮಿಕವಾದಂತ ವಿಚಾರಗಳನ್ನ ನಾನು ಪ್ರಸ್ತಾಪ ಮಾಡಲು
ಇಲ್ಲೂ ಕೂಡ ಯಾವ ಕಾರ್ಯಕ್ರಮದಲ್ಲೂ ಅವಕಾಶ ಬರ್ತಾ ಇಲ್ಲ.
ನಮ್ದು ಇಷ್ಟೇ ಪ್ರಶ್ನೆ, ಅವ್ರನ್ನೇನೋ ನಾವು ಟೀಕೆ ಮಾಡೋದ ಅಗತ್ಯ ಇಲ್ಲ. ನಮಗೆ ನಮ್ ಕೊರಟಗೆರೆಗೆ ಏನ್ ಮಾಡಿದ್ರಿ ಸ್ವಾಮಿ ಅಂತ ಕೇಳಿ ಅದೇ ಪ್ರಶ್ನೆ. ಅದನ್ನ ಹೇಳಬಿಡ್ಲಿ, ಅಷ್ಟೇ ಜನಗಳಿಗೆ ಉತ್ತರ ಸಿಗುತ್ತೆ. ಜನಗಳ ಪರವಾಗಿ, ಯಾಕಂದ್ರೆ ಜನಗಳ ಪರವಾಗಿ ಕೇಳುವಂತದ್ದು ನಮ್ಮ ಕ್ಷೇತ್ರಕ್ಕೆ ಏನ್ ಸ್ವಾಮಿ ಮಾಡಿದ್ರಿ?
ಕಳೆದ ಬಾರಿ ಅವರು ಮೋದಿ ಹೆಸರು.
ಗುರು ಮೋದಿ ಈಗಾಗಲೇ ತಾವು ನೋಡಿದಿರಿ, ಮಾಧ್ಯಮದಲ್ಲಿ ರಾಷ್ಟ್ರೀಯ ಮಾಧ್ಯಮಗಳು ಬರೆದಿದ್ದಾವೆ, ರಾಜ್ಯದ ಮಾಧ್ಯಮಗಳು ಕೂಡ ಬರೆದಿದ್ದಾವೆ. BJP has become a washing machine. ನಾನು ಹೇಳಿದ್ದಲ್ಲ, ಮಾಧ್ಯಮ ಸ್ನೇಹಿತರೆ ಬರೆದಿದ್ದಾರೆ, ವಿಶ್ಲೇಷಣೆ ಮಾಡಿದ್ದಾರೆ, ಆರ್ಟಿಕಲ್ಸ್ ಬರೆದಿದ್ದಾರೆ, ಎಡಿಟೋರಿಯಲ್ಸ್ ಬರೆದಿದ್ದಾರೆ. ಬಿಜೆಪಿಗೆ ಇಲ್ಲಿ ಇರ್ತಕ್ಕಂಥ ಆ ಭಾಗಕ್ಕೆ ಹೋಗಿ ಬಿಜೆಪಿ ಸೇರಿದ ತಕ್ಷಣ ಅವನು ಅತ್ಯಂತ ಸತ್ಯ ಹರಿಶ್ಚಂದ್ರವರೆಗೂ ಕೂಡ ಯಾರು ಜನಾರ್ದನ್ ರೆಡ್ಡಿ ನಮ್ಮ ರಾಜ್ಯದಲ್ಲಿ ಮಾತಾಡಿದಂತ ಬಿಜೆಪಿ, ನಮಗೂ ಅವ್ರಿಗೂ ಸಂಬಂಧ ಇಲ್ಲ. ಮಾಡಿದ್ರು ಇದರಲ್ಲಿ ಗಡಿ ಹಗರಣದಲ್ಲಿ ಅವರ ನಮಗೂ ಅವ್ರಿಗೂ ಸಂಬಂಧ ಇಲ್ಲ. ಅವರೇನೋ ಕಷ್ಟ, ಅವರು ಭ್ರಷ್ಟಾಚಾರದಲ್ಲಿ ಇದ್ ಮಾಡಿದ್ರು, ನಮ್ಮ ರಾಜ್ಯದ ಸಂಪತ್ತನ್ನ ಲೂಟಿ ಮಾಡಿದ್ದಾರೆ ಹಾಗೆ ಅಂತೆಲ್ಲ ಇದರಲ್ಲಿ ಗಡಿ ಹಗರಣದಲ್ಲಿ ಅವರ ನಮಗೂ ಅವ್ರಿಗೂ ಸಂಬಂಧ ಇಲ್ಲ. ಅವರೇನೋ ಕಷ್ಟ, ಅವರು ಭ್ರಷ್ಟಾಚಾರದಲ್ಲಿ ಇದ್ ಮಾಡಿದ್ರು, ನಮ್ಮ ರಾಜ್ಯದ ಸಂಪತ್ತನ್ನ ಲೂಟಿ ಮಾಡಿದ್ದಾರೆ ಹಾಗೆ ಅಂತೆಲ್ಲ ವಿಶ್ಲೇಷಣೆ ಮಾಡಿದ್ರು. ಈಗ ಅವರಿಗೆಲ್ಲ ಅವ್ರ ಮೇಲೆ ಇದ್ದಂತ ಕೇಸ್ಗಳೇನಾದ್ರು ಅವೆಲ್ಲ ಹೊಟ್ಟೋದ್ರ ಈ ಇವತ್ತಿನವರೆಗೂ ಅವ್ರ ಮೇಲೆ ದೇಶದಲ್ಲಿ ನೂರಾರು ಜನ ಸಾವಿರ ಈ ಇವತ್ತಿನವರೆಗೂ. ನಾನು ಅತ್ಯಂತ ವಿನಯವಾಗಿ ಪ್ರಾರ್ಥನೆಯನ್ನು ಮಾಡುವಂತದ್ದು, ಈ ತಿಂಗಳ 4ನೇ ತಾರೀಕು ಸುಮಾರು 10:30 11 ಗಂಟೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಮುದ್ದಹನುಮೇಗೌಡ ಅವರು ನಾಮಪತ್ರವನ್ನ ಸಲ್ಲಿಸ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ, ನಾಮಪತ್ರ ಸಲ್ಲಿಸುವಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ತನ್ಮೂಲಕ ಕಾಂಗ್ರೆಸ್ ಪಕ್ಷದ ಶಕ್ತಿ ಪ್ರದರ್ಶನ ಆಗಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ. ಈ ಚುನಾವಣೆ ಬಹಳ ಪ್ರಾಮುಖ್ಯವಾದಂತ ಚುನಾವಣೆ ಆಗಿದೆ. ಮುದ್ದಹನುಮೇಗೌಡರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಹಿಂದೆಯೂ ಕೂಡ ಆರಿಸಿ ಬಂದಿದ್ರು. ಸಂಸದರಾಗಿ ಅನೇಕ ಒಳ್ಳೆ ಪ್ರಗತಿಪರವಾದಂತ ಬಾರಿಯೂ ಕೂಡ ನಮ್ಮ ಸಮಸ್ಯೆಗಳಿಗೆ ಅವರು ಸ್ಪಂದಿಸ್ತಾರೆ. ಸಂಸದರಾದಂತಹ ಸಂದರ್ಭದಲ್ಲಿ ಅವರು ಪ್ರಾಮಾಣಿಕವಾಗಿ ಮಾಡುತ್ತಾರೆ ಅಂತಕ್ಕಂಥ ವಿಶ್ವಾಸ ನನಗೂ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಕೂಡ 4ನೇ ನಿರೀಕ್ಷೆ ಮಾಡಿದ್ದು. ಯಾಕೆಂದ್ರೆ ಅಪ್ಪರ್ ಭದ್ರಾ ಯೋಜನೆಯನ್ನ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಯೋಜನೆ ಮಾಡ್ತೇವೆ ಅಂತ ಹೇಳಿ ಅವರ ಬಜೆಟ್ ನಲ್ಲಿ 5,000 ಕೋಟಿಯನ್ನು ಇಡ್ತೇವೆ ಅಂತ ಹೇಳಿದ್ರು. ಆದ್ರೆ ಸನ್ಮಾನ್ಯ ಬಸವರಾಜರು ಅದರ ಬಗ್ಗೆ ಏನ್ ಮಾತನಾಡಿದ್ದಾರೆ, ಎಲ್ಲಿ ಮಾತನಾಡಿದ್ದಾರೆ, ಲೋಕಸಭೆ ಸರ್ಕಾರಗಳ ಮೇಲೆ ಒತ್ತಾಯ ಮಾಡಿದಾರ, ಏನ್ ಮಾಡಿದ್ದಾರೆ ಅಂತ ಹೇಳಿ ನಮಗಂತೂ ಗೊತ್ತಿಲ್ಲ. ಆದ್ರಿಂದ ಸೋಮಣ್ಣ ಅವರು ಹೊರಗಿನವ್ರು ಬಂದು ನಮ್ಮ ಜಿಲ್ಲೆಯ MP ಅವರೇ ಮಾಡ್ಲಿಲ್ಲ ಅಂತ ಅಲ್ಲ, ಬೇರೆ ಜಿಲ್ಲೆಯವರು ಬಂದು ನಮ್ಮನ್ನ ಹೆಂಗ್ ಕಾಪಾಡ್ತಾರೆ ಅನ್ನುವಂತ ಪ್ರಶ್ನೆ ಬರ್ತದೆ. ಗಳಿದ್ದಾವೆ. ಹಾಗಾಗಿ ನಮಗೆ ನಮ್ಮವ್ರು ಬೇಕು. ಅದಕ್ಕೋಸ್ಕರ ಮುದ್ದನ್ಮೇಗೌಡರನ್ನ ಆರಿಸ್ಕೊಡ್ಬೇಕು ಅಂತೇಳಿ ನನಗೆ ವಿಶ್ವಾಸ ಇದೆ. ಈಗಾಗಲೇ ಈ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಪ್ರವಾಸ ಮಾಡಿದ್ದೇನೆ, ಅಲ್ಲಿಯ ಕಾರ್ಯಕರ್ತರನ್ನ ಭೇಟಿ ಮಾಡಿದ್ದೇನೆ. ವಾತಾವರಣ ಮುದ್ದನ್ಮೇಗೌಡರ ಪರವಾಗಿ ಆಗಿರ್ತಕ್ಕಂಥ ಚಿತ್ರಣವನ್ನ ನಾನು ನೋಡಿ ಬಂದಿದ್ದೇನೆ. ಹಾಗಾಗಿ ಗೌಡರು ಎಲ್ಲ ರೀತಿಯಲ್ಲೂ ಕೂಡ ಅವರು ಗೆದ್ದೇ ಗೆದ್ದಿದ್ದಾರೆ ಎನ್ನುವಂತ ವಿಶ್ವಾಸ.
ಪ್ರವಾಸ ಮಾಡಿ ಕಾಂಗ್ರೆಸ್ ಸ್ವಲ್ಪ ಹೀನಾಯ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಸ್ವತಂತ್ರವಾಗಿ ಎಷ್ಟು ಕ್ಷೇತ್ರಗಳನ್ನ
28ನ್ನು ಕಾನ್ಸಂಟ್ರೇಟ್ ಮಾಡಿದೀವಿ. ಆದ್ರೆ ಜನ ಏನ್ ತೀರ್ಮಾನ ಮಾಡ್ತಾರೆ ಕಾಯ್ದು ನೋಡ್ಬೇಕು. ನಮಗೆ ವಿಶ್ವಾಸ ಇದೆ, ಖಂಡಿತವಾಗಿ ನಾವು ಹೆಚ್ಚು ಸೀಟ್ಗಳನ್ನ 20ಕ್ಕೂ ಹೆಚ್ಚು ಸೀಟ್ ಗೆದ್ದು ಚುನಾವಣೆ, ಅದನ್ನ ಜನ ಏನ್ ತೀರ್ಮಾನ ಮಾಡ್ತಾರೆ ಕಾದ್ ನೋಡ್ಬೇಕು.
ಒಂದು ಕ್ಷೇತ್ರ ಆಗಿತ್ತು ತಮಗೆ ಕೋಲಾರ ಕ್ಷೇತ್ರ ಸರ್, ಒಂದು ಕಗ್ಗಂಟಾಗಿತ್ತು, ಅದನ್ನ ಈಗ ಅಭ್ಯರ್ಥಿನ ಹಾಕಿಲ್ಲ, ಅದನ್ನ ಯಾವ ತರ ಸರ್?
ಈಗಾಗಲೇ ಎಲ್ಲ ಇಲ್ಲಿ ಮನಸ್ತಾಪಗಳಿತ್ತು, ಬೇಸರಗಳಿತ್ತು, ಅದನ್ನೆಲ್ಲ ಸರಿ ಮಾಡಿ ಅವರೆಲ್ಲರೂ ಕೂಡ ಸೃಷ್ಟಿ ಬಗ್ಗೆ ಅಪಾಯ ಇದೆ ಎನ್ನುವಂತಹದ್ದು ನಮಗೆ ಕಾಣಿಸ್ತಾ ಇದೆ. ಒಂದು ಕಡೆ ಸಂವಿಧಾನವನ್ನ ಬದಲಾಯಿಸ್ತೇವೆ ಅಂತ ಹೇಳಿ ಮಾತನಾಡ್ತಾರೆ, ಮತ್ತೊಂದು ಕಡೆ ಈ ದೇಶದ ಚುನಾವಣೆ ಮತ್ತು ಆಡಳಿತ ವ್ಯವಸ್ಥೆಯನ್ನು ಬದಲಾಯಿಸುವಂತಹದ್ದನ್ನು ಕೂಡ ಮಾತನಾಡ್ತಾರೆ. ಈಗಾಗಲೇ ಕೇಂದ್ರ ಸರ್ಕಾರ ಒಂದು ಒನ್ ನೇಷನ್ ಒನ್ ಎಲೆಕ್ಷನ್ ಅಂತಕ್ಕಂಥ ಮಾತುಗಳನ್ನ ಆಡುವುದರ ಜೊತೆಗೆ ಹಿಂದೆ ರಾಷ್ಟ್ರಪತಿಗಳಾಗಿದ್ದಂತ ಕೋವಿಂದ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿ ಆ ಸಮಿತಿ ಸುಮಾರು 18,000 ಪುಟಗಳ ವರದಿಯನ್ನ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಅಂದ್ರೆ ಅರ್ಥ, ಈ ದೇಶದ ಆಡಳಿತ ವ್ಯವಸ್ಥೆಯನ್ನ, ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಬದಲಾಯಿಸುವಂತ ಪ್ರಯತ್ನಗಳು ಈಗಾಗಲೇ ಪ್ರಾರಂಭ ಆಗಿದ್ದಾವೆ ಅನ್ನೋದು ಆತಂಕ ಬಂದಿದೆ.
ಈ ಸಂದರ್ಭದಲ್ಲಿ ಅನೇಕ ರಾಜ್ಯಗಳು ಒಂದು ಕಡೆ ಭೀಕರವಾದಂತ ಬರಗಾಲ ಬಂದರೂ ಕೂಡ ರಾಜ್ಯದ ಮತ್ತು ಕೇಂದ್ರದ ಸಂಬಂಧಗಳು ಫೆಡರಲ್ ಸಿಸ್ಟಮ್ ಅಂತ ಕರೀತೇವೆ ನಾವು, ಒಕ್ಕೂಟದ ವ್ಯವಸ್ಥೆ. ಈ ದೇಶದಲ್ಲಿ ಒಕ್ಕೂಟದ ವ್ಯವಸ್ಥೆ ಸುಭದ್ರವಾಗಿದ್ರೆ ಮಾತ್ರ ರಾಜ್ಯಗಳು ಮತ್ತು ರಾಷ್ಟ್ರ ಸರ್ಕಾರಗಳು ಅವರವರಿಗೆ ನಿಗದಿತವಾದಂತ ಕೆಲಸ ಮಾಡೋದಕ್ಕೆ ಸಾಧ್ಯ.
ಇವರು ಮೋದಿ ಹೆಸರು ಹೇಳ್ಕೊಂಡೆ ಇವರು ಮತ ಕೇಳ್ತಾ ಇದ್ದಾರೆ.
ಭಾರತೀಯ ಜನತಾ ಪಾರ್ಟಿಯವರು ಇಡೀ ದೇಶದಲ್ಲಿ, ಬರೀ ಕೊರಟಗೆರೆ ಅಂತಲ್ಲ, ಇಡೀ ದೇಶದಲ್ಲಿ ಮತ ಕೇಳೋದು ಅವರ ಹೆಸರಿನ ಮೇಲೆ ಅಲ್ಲ, ಅವರು ಮೋದಿ ಹೆಸರ ಮೇಲೆ ಮತ ಕೇಳ್ತಾ ಇದ್ದಾರೆ. ಮೋದಿ ಬರೋದಿಲ್ಲ ನಮ್ಮ ಸಣ್ಣ ಕೆಲಸಕ್ಕೆ. ಮೋದಿ ಅವರು ಪ್ರಧಾನಮಂತ್ರಿಯಾಗಿ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಅನೇಕ ಕಾಮಗಾರಿ ಇರ್ಬೋದು, ಆದ್ರೆ ನಿಮ್ಮ ಅರ್ಹತೆಯನ್ನು ಮೋದಿಯವರು ಪ್ರಧಾನಮಂತ್ರಿಗಳಿದ್ದಾರೆ, ಮೋದಿಯವರು ಈ ದೇಶದ ನಾಯಕರಿದ್ದಾರೆ. ಒಂದು ಅಭ್ಯರ್ಥಿಗಳ ನಿಮ್ಮ ಆದ್ಯತೆಗಳನ್ನು, ನಿಮಗಿರ್ತಕ್ಕಂಥ ನೀವು ಮಾಡ್ತಕ್ಕಂಥದ್ದು ಈ ಕ್ಷೇತ್ರಕ್ಕೆ ನಾನು ಮಾನ್ಯ ಗಮನಿಸ್ತೇನೆ. 10,000 ಕೋಟಿಯನ್ನು ತಂದು ಕೊಡ್ತೇನೆ ಅಂತ ಹೇಳಿದ್ದಾರೆ. ಕೊರಟಗೆರೆಯಲ್ಲಿ ದೊಡ್ಡ ಹೈಟೆಕ್ ಆಸ್ಪತ್ರೆ ಮಾಡ್ತೇನೆ ಅಂತ ಹೇಳಿದ್ರು. ತುಮಕೂರಲ್ಲಿ ಮಾಡ್ತೀನಿ ಅಂತ ಮಾನ್ಯ ಗಮನಿಸ್ತೇನೆ. 10,000 ಕೋಟಿಯನ್ನು ತಂದು ಕೊಡ್ತೇನೆ ಅಂತ ಹೇಳಿದ್ದಾರೆ. ಅದರಿಂದ ಈ ದೃಷ್ಟಿಯಲ್ಲಿ ಇವತ್ತೇನು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಕೇಂದ್ರದಲ್ಲಿದೆ, ಅದನ್ನ ತಿರಸ್ಕಾರ ಮಾಡಬೇಕು ಅಂತೇಳಿ ನಾನು ಜನಸಮುದಾಯದಲ್ಲಿ ಮನವಿಯನ್ನ ಮಾಡ್ತೇನೆ. ಯಾಕೆಂದ್ರೆ ಇವರೇ ಮುಂದುವರೆದ್ರೆ ಇಲ್ಲಿವರೆಗೂ ನಾನು ಹೇಳಿದಂತ ಎಲ್ಲ ಜನವಿರೋಧಿ ಅಂತ ಹೇಳಿ ಅಂದ್ಕೊಳ್ಬೇಕಾಗುತ್ತೆ. ಆದ್ರಿಂದ ನಮ್ಮ ರಾಜ್ಯದ ಮೊದಲನೇ ಹಂತದಲ್ಲಿ ಇದೆ, ನಾವು ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಮಾಡ್ತೇವೆ. ಅದೇ ಪ್ರಕಾರ tumakuru ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನ ಮಾಡಿದ್ದಾರೆ. ಅವರಿಗೆ ಸಹಕರಿಸಬೇಕು, ಅವರನ್ನ ಗೆಲ್ಲಿಸಿಕೊಡ್ಬೇಕು ಅಂತ ಹೇಳಿ ನಾನು tumakuru ಲೋಕಸಭಾ ಕ್ಷೇತ್ರದ ಮತದಾರರಲ್ಲಿ, ವಿಶೇಷವಾಗಿ ಕೊರಟಗೆರೆಯಲ್ಲಿ ಒಬ್ಬ ಸಜ್ಜನ ರಾಜಕಾರಣಿ, ಒಬ್ಬ ವಿದ್ಯಾವಂತ, ನ್ಯಾಯಾಧೀಶರಾಗಿ ಕೆಲಸ ಮಾಡಿದಂತವರು,